ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಯಾವ ಟಾಪಿಕ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಬ್ಲೌಸ್ ತರ್ಟಿ ಏಯ್ಟ್ ಸೈಜಿನ ಬ್ಲೌಸಿನ ಕಟ್ಟಿಂಗು, ಆರ್ಮೋಲ್ ರಿಂಕಲ್ಲು ಮತ್ತು ಶೋಲ್ಡ್ರ್ ಡ್ರಾಪ್ ಆಗ್ತಿದೆ ಅಂತ ಕಸ್ಟಮರ್ ನನಗೆ ಪ್ರಾಬ್ಲಮ್ ಆ ಥರ ಇದೆ, ಯಾವ ಥರ ಸ್ಟಿಚ್ ಮಾಡಿಸಿದ್ರು ನನಗೆ ಅದೇ ಪ್ರಾಬ್ಲಮ್ಮು, ತುಂಬ ಶೋಲ್ಡ್ರ್ ಡ್ರಾಪ್ ಆಗುತ್ತೆ ಮತ್ತು ಬ್ಯಾಕ್ ಆರ್ಮೋಲ್ ರಿಂಕಲ್ ತುಂಬ ಬರುತ್ತೆ ಅಂತ. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂದರೆ ಬಾಡಿ ಮೆಜರ್ಮೆಂಟ್ ತೊಗೊಂಡ್ಬಿಟ್ಟು ಸ ಸಪ್ರೇಟಾಗಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಅದನ್ನ ಹಾಕೊಂಡು ನೋಡ್ಬಿಟ್ಟು ತುಂಬ ಪರ್ಫೆಕ್ಟ್ ಆಗಿದೆ ಅಂತ ಹೇಳಿದ್ರು customer. Thirty eight chest measurement ಸೈಜಿಂದು arm wrinkle ಬರ್ದೆ ಶೋಲ್ಡರ್ ಡ್ರಾಪ್ ಆಗ್ದಂಗೆ ಎಷ್ಟು ಪರ್ಫೆಕ್ಟಾಗಿ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬ ಇನ್ಫಾರ್ಮೇಶನ್ ಇರುತ್ತೆ. ನೀವು ಸ್ಕಿಪ್ ಮಾಡಿಬಿಟ್ರೆ ಕೆಲವೊಂದ್ ಹತ್ರ ಗೊತ್ತೇ ಆಗೋದಿಲ್ಲ, ಅದಕ್ಕೋಸ್ಕರ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕಿಂತ ಮುಂಚೆ ಇದೇ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದೀರಂದ್ರೆ ಪ್ಲೀಸ್ ಪ್ಲೀಸ್ ಹೊಸಬ್ರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನಷ್ಟು ಸಬ್ಸ್ಕ್ರೈಬರ್ ಜಾಸ್ತಿ ಆದರೆ ನನಗೂ ವಿಡಿಯೋ ಮಾಡೋರ ಇಂಟ್ರೆಸ್ಟ್ ಬಂದಂಗೆ ಆಗುತ್ತೆ, ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಾಡಿ ಮೆಜರ್ಮೆಂಟ್ ಬಂದ್ ತಗೊಂಡಿದ್ದೆ, ನಾನು ಸ್ಟಿಚ್ ಮಾಡಿದ್ದು ಇದೇ ಬ್ಲೌಸ್ನ ರಫ್ ಆಗಿ ಸುಮ್ಮನೆ ಮಾಡಿಕೊಟ್ಟಿದ್ದೆ ಯಾವ ರೀತಿ ಬರುತ್ತೆ ಅಂತ. ಇದು ಪರ್ಫೆಕ್ಟಾಗಿ ಬರುತ್ತೆ ಅಂತ ಅವ್ರು ಹೇಳಿದ್ದಾರೆ, ಅದಕ್ಕೋಸ್ಕರ ನಾನು ಇದೇ ಮೆಜರ್ಮೆಂಟ್ಗೆ ಕಟ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಪ್ರಾಬ್ಲಮ್ ಇದ್ದಿದ್ದು ಎಲ್ಲಿ ಅಂದರೆ ನೋಡಿ, ಇಲ್ಲಿ ರಿಂಕಲ್ ಬರುತ್ತೆ, ಇಲ್ಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ತುಂಬಾ ಶೋಲ್ಡರ್ ಡ್ರಾಪ್ ಅಂದ್ರೆ ಎಷ್ಟು ಅಂದ್ರೆ ಹಾಕಿದ್ರೆ ಹಿಂದ್ಗಡೆ ಟ್ಯಾಗ್ ಕಟ್ಟದೆ ಇದ್ರೆ ಅವ್ರಿಗೆ ಬ್ಲೌಸೇ ಸರಿ ಆಗ್ತಿರ್ಲಿಲ್ಲ. ನಾನು ಹಾಕ್ಸ್ ನೋಡಿದೆ ಅವ್ರದ್ದು ಹಳೆ ಬ್ಲೌಸು, ತುಂಬಾ ಅಂದ್ರೆ ಈ ತರ ಪೂರ್ತಿ ಶೋಲ್ಡರ್ ಡ್ರಾಪ್ ಆಗ್ಬಿಡುತ್ತೆ. ಏನಕ್ಕೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ನಾನು ಕಟಿಂಗ್ ಟೈಮಲ್ಲಿ ತೋರಿಸ್ತೀನಿ. ಅವ್ರಿಗೆ ರೆಡಿ ಹದಿನೈದು ಬೇಕಿದೆ. ಫಸ್ಟ್ ಬ್ಯಾಕ್ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಆರ್ಮೋಲ್ ರಿಂಕಲ್ ಬರ್ದೆ ಶೋಲ್ಡರ್ ಡ್ರಾಪ್ ಆಗದೆ ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರ್ಸೋದ್ರಿಂದ ನಾನು ಬ್ಯಾಕಲ್ಲೇ ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ನೋಡಿ, ರೆಡಿ ಹದಿನೈದು ಬೇಕಿದೆ. ಎಕ್ಸ್ಟ್ರಾ ಒಂದು ಇಂಚ್ ಸೇರಿಸ್ಕೊಂಡು ನಾನು ಬಟ್ಟೆನ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ವಿಡ್ತ್ ಬಂದು ಅವ್ರಿಗೆ ತರ್ಟಿ ಏಯ್ಟ್ ಸೈಜ್, ಅದರಲ್ಲಿ ನಾಲ್ಕು ಭಾಗ ಮಾಡಿದ್ರೆ ಒಂಬತ್ತುವರೆ ಬರುತ್ತೆ. ಅದಕ್ಕೆ ಮೂರು ಇಂಚು ಸೇರಿಸ್ಕೊಂಡಿದ್ದೀನಿ, ಮೂರು ಇಂಚು ಸೇರಿಸ್ಕೊಂಡು ತೊಗೊಂಡಿದ್ದೀನಿ. ಅಲ್ಲಿಗೆ ಹನ್ನೆರಡೂವರೆ ಆಯಿತು. ನೋಡಿ, ಹನ್ನೆರಡುವರೆ ತಗೊಂಡಿದ್ದೀನಿ, ಕಟ್ ಮಾಡ್ಕೊಂಡು ಆಯ್ತು. ಏನಕ್ಕೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಆರ್ಮೋಲ್ ಆರ್ಮೋಲಲ್ಲಿ ರಿಂಕಲ್ ಬರುತ್ತೆ ಅಂತ ಬ್ಲೌಸಲ್ಲಿ ಮೊದಲು ತೋರಿಸ್ಬಿಡ್ತೀನಿ. ಇದು ನಾನೇ ಸ್ಟಿಚ್ ಮಾಡಿರೋದು, ಇದು ಪರ್ಫೆಕ್ಟ್ ಆಗಿದೆ. ಆದರೆ ನಿಮ್ಗೊಂದು ಐಡಿಯಾ ಬರುತ್ತೆ ಅಂತ ನಾನು ಈ ಬ್ಲೌಸಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಶೋಲ್ಡ್ರನ್ನ ತುಂಬ ನೆಕ್ ವಿಡ್ತು ಜಾಸ್ತಿ ಇಟ್ಬಿಟ್ಟಿರ್ತಾರೆ, ಶೋಲ್ಡ್ರು ಜಾಸ್ತಿ ಇಟ್ಟಿರ್ತಾರೆ. ಇದು ಕರೆಕ್ಟ್ ಕರೆಕ್ಟಾಗಿ ಪರ್ಫೆಕ್ಟ್ ಆಗಿದೆ ಬಿಡಿ.
ಈ ಮೆಜರ್ಮೆಂಟಿಗೆ ಇಷ್ಟು ನೆಕ್ ಬಿಡ್ತು ಇಟ್ಕೋಬೇಕು. ಶೋಲ್ಡ್ರು ರೆಡಿ ಎರಡು ಇಟ್ಕೋಬೇಕು. ಅದ್ ಬಿಟ್ಬಿಟ್ಟು ಏನ್ ಮಾಡ್ಬಿಡ್ತಾರೆ, ಶೋಲ್ಡ್ರು ನೆಕ್ ಬಿಡ್ತು ಎರಡು ಸೇರಿ, ಈಗ ನಾನು ಐದು ಇಟ್ಟಿದ್ದೀನಿ, ಎರಡೂನು ಸೇರಿಸಿ ಐದು ಇಟ್ಟಿದ್ದೀನಿ. ಅವ್ರಿಗೆ ಆ ಸೈಜಿಗೆ ಎಷ್ಟು ಇಟ್ಬಿಡ್ತಾರೆ ಅಂದ್ರೆ ಆರು ಆರೂವರೆ ಇಟ್ಬಿಡ್ತಾರೆ. ಅವಾಗ ಆಟೋಮೆಟಿಕ್ ಆಗಿ ಶೋಲ್ಡರ್ ಡ್ರಾಪ್ ಆಗೇ ಆಗತ್ತೆ. ಏನಕ್ಕೆ ಅಂದ್ರೆ ನಾವು ನೆಕ್ ಜಾಸ್ತಿ ಇಟ್ಟಿರ್ತೀವಿ, ನೆಕ್ ಜಾಸ್ತಿ ಇಟ್ಟಾಗ ಶೋಲ್ಡ್ರುನು ಜಾಸ್ತಿ ಇಟ್ರೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ನಾವು ಆದಷ್ಟು ನೆಕ್ ಡೀಪ್ ನೆಕ್ ಇಟ್ಟಾಗ್ಲೆಲ್ಲ ಶೋಲ್ಡ್ರನ್ನ ಕಡಿಮೆ ಇಡಬೇಕು. ಇದು ಫಾರ್ಮುಲಾ. ಶೋಲ್ಡ್ರು ನಾವು ಕಡಿಮೆ ಇಟ್ಟಷ್ಟು ಡೀಪ್ ನೆಕ್ ಜಾಸ್ತಿ ಆದಂಗೆ ಶೋಲ್ಡ್ರ್ ಕಡಿಮೆ ಇಟ್ಟಷ್ಟು ನೀಟಾಗಿ ಕೂರುತ್ತೆ, ಶೋಲ್ಡ್ರ್ ಡ್ರಾಪ್ ಆಗಲ್ಲ. ನಾವು ಡೀಪ್ ನೆಕ್ಕು ಜಾಸ್ತಿ ಇಟ್ಕೊಂಡು ಶೋಲ್ಡ್ರು ಜಾಸ್ತಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಆಟೋಮೆಟಿಕ್ ಆಗಿ ಶೋಲ್ಡ್ರ್ ಡ್ರಾಪ್ ಆಗೇ ಆಗತ್ತೆ. ಇದು ಒಂದ್ ರೀಸನ್ಗೆ ಆನ್ಸರ್ ಸಿಕ್ತು ಅನ್ಕೊಂಡಿದೀನಿ. ಇನ್ನೊಂದೇನು ಅಂದ್ರೆ ಇಲ್ಲಿ ರಿಂಕಲ್ ಬರುತ್ತೆ. ಏನಕ್ಕೆ ಬರುತ್ತೆ ಅಂದ್ರೆ ನಾನು ಕಟಿಂಗ್ ಅಲ್ಲಿ ತೋರಿಸ್ತೀನಿ, ಬ್ಲೌಸ್ ಅಲ್ಲಿ ಹೇಳಿದ್ರೆ ಅಷ್ಟು ಗೊತ್ತಾಗೋದಿಲ್ಲ, ಅದಕ್ಕೆ ಕಟಿಂಗ್ ಅಲ್ಲಿ ತೋರಿಸ್ತೀನಿ. ಈ ಮೆಜರ್ಮೆಂಟ್ಗೆ ತರ್ಟಿ ಏಟ್ ಸೈಜಿಗೆ ಕರೆಕ್ಟಾಗಿ ನೀವು ಒಂಬತ್ತು ಇಂಚು ಡೀಪ್ ನೆಕ್ಕು ಐದು ಇಂಚ್ ಇಟ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿ ಬರುತ್ತೆ. ಶೋಲ್ಡ್ರು ಐದು ಇಂಚು, armhole down armhole down ನಾವು ಶೋಲ್ಡ್ರ್ ಏನು ಇಟ್ಟಿರ್ತೀವೋ ಅದಕ್ಕೆ ಹಾಫ್ ಇಂಚು ಇಲ್ಲ ಒಂದು ಮುಕ್ಕಾಲು ಇಂಚು ಸೇರ್ಸಿ ತಗೊಂಡ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ನಾನು ಮುಕ್ಕಾಲು ಇಂಚು ತಗೊಳ್ತಾ ಇದ್ದೀನಿ. ಈ ರೀತಿ ಕ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಶೋಲ್ಡ್ರಿಗಿನ್ನ ಒಂದು ಹಾಫ್ ಇಂಚು ಇಲ್ಲ ಮುಕ್ಕಾಲು ಇಂಚು ತಗೊಂಡು ನೀವು ಮಾರ್ಕ್ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆರ್ಮೋಲ್ ಶೇಪು ಬರುತ್ತೆ, ಎಲ್ಲೂ ರಿಂಕಲ್ ಬರಲ್ಲ. ಈಗ ನಾನಿಲ್ಲಿ ಒಂದ್ ಒಂದು ಕಾಲ್ ನಾರ್ಮಲ್ ಆಗಿ ತಗೊಳ್ತೀನಿ. ಇವ್ರಿಗೆ ತುಂಬಾ ರಿಂಕಲ್ ಜಾಸ್ತಿ ಅಂತ ಹೇಳಿದ್ರಲ್ವಾ, ಅದಕ್ಕೆ ನಾನು ಒಂದ್ ಇಂಚ್ ಇಡ್ತಾ ಇದ್ದೀನಿ. ಈ ರೀತಿ ಒಂದ್ ಇಂಚ್ ಇಟ್ಬಿಟ್ಟು ಒಂದ್ ಇಂಚಿಗೆ ಮಾರ್ಕ್ ಹಾಕೊಂಡಿದ್ದೀನಿ. ಅವ್ರ ಚೆಸ್ಟ್ ಎಷ್ಟಿದೆ ಅಂದ್ರೆ ಮೂವತ್ತೆಂಟು, ಮೂವತ್ತೆಂಟರಲ್ಲಿ ನಾಲ್ಕು ಭಾಗ ಅಂದ್ರೆ ಒಂಬತ್ತುವರೆ, ಎರಡು ಇಂಚು ಮಾರ್ಜಿನ್. ಇಲ್ಲಿ ಸೊಂಟ ಸುತ್ತಳತೆ ಅಂದ್ರೆ ವೆಸ್ಟು ಅವ್ರಿಗೆ ಮೂವತ್ತೆರಡೂವರೆ ಇದೆ ರೆಡಿ. ಅದ್ರಲ್ಲಿ ನಾಲ್ಕು ಭಾಗ ಅಂದ್ರೆ ಎಂಟು ಪಾಯಿಂಟ್ ಒಂದು, ಎಂಟು ಪಾಯಿಂಟ್ ಒಂದು ಅದಕ್ಕೆ ಇಲ್ಲಿ ಟಕ್ ಬರುತ್ತೆ, ಅದಕ್ಕೆ ಒಂದ್ ಇಂಚ್ ಸೇರಿಸ್ಬಿಟ್ಟು ಒಂಬತ್ತು ಪಾಯಿಂಟ್ ಒಂದು ಅಲ್ಲಿಗೆ ಒಂದು ಮಾರ್ಕ್ ಹಾಕೋಬೇಕು. ಎಕ್ಸ್ಟ್ರಾ ಎರಡು ಇಂಚು ಮಾರ್ಜಿನ್ಗೆ ಈ ಎರಡು ಪಾಯಿಂಟ್ ಸೇರಿಸಿ ಲೈನ್ ಹಾಕೊಂಡ್ಬಿಡಿ. ಈಗ ಇಷ್ಟ ಆಯ್ತು ಆರ್ಮೋಲ್ ಶೇಪು. ನೀವು ಇಲ್ಲಿಂದ ಎರಡು ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ, ಇಲ್ಲಿಂದ ಒಂದೆರಡು ಕಾಲ್ಗೆ ಒಂದು ಮಾರ್ಕ್ ಹಾಕೋಬೇಕು. ಈಗ ಈ ಮೂರು ಪಾಯಿಂಟ್ನು ಈ ಥರ ಸೇರಿಸ್ಬೇಕು.
ಇದು ಪರ್ಫೆಕ್ಟು. ನೀವೇನ್ ಮಾಡ್ತೀರಾ ಅಂದ್ರೆ ಪ್ರಾಬ್ಲಮ್ ಎಲ್ಲಿ ಬರುತ್ತೆ ಆರ್ಮೋಲ್ ರಿಂಕಲ್ಗೆ ಅಂತ ಈಗ ತೋರಿಸ್ತೀನಿ. ನಾನು ಹೇಳಿದ್ನಲ್ಲ, ಇಲ್ಲಿ ನೆಕ್ ವಿಡ್ತ್ ಬಂದು ಎರಡು ಇಡ್ತಾ ಇದ್ದೀನಿ. ಒಂಬತ್ತು ಇಂಚ್ ರೆಡಿ ಇದೆ, ಹಾಫ್ ಇಂಚ್ ಸೇರಿಸ್ಬಿಟ್ಟು ಒಂಬತ್ತುವರೆಗೆ ಒಂದು ಮಾರ್ಕು. ಇಲ್ಲಿ ಎರಡು ಇಟ್ಟಿದ್ದೀನಿ, ಇಲ್ಲಿ ಎರಡೂವರೆ ತಗೊಳ್ತಾ ಇದ್ದೀನಿ. ತುಂಬಾ ಶೋಲ್ಡರ್ ಡ್ರಾಪ್ ಇದೆಯಲ್ಲ, ಹಂಗಾಗಿ ಇಟ್ಕೋಬೋದು, ಒಂದು ಮೂರ್ವರೆಗೂ ಇಟ್ಕೋಬೋದು. ನಾನು ಎರಡೂವರೆ ತಗೊಳ್ತಾ ಇದ್ದೀನಿ. ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಶೋಲ್ಡರ್ ಡ್ರಾಪ್ ಆಗತ್ತೆ. ಇನ್ನೊಂದು ಅವ್ರಿಗೆ ಬ್ರಾಡ್ ಜಾಸ್ತಿ ಬೇಡ, ನೆಕ್ ಡೀಪ್ ಇದ್ರೂ ಪರವಾಗಿಲ್ಲ, ಇಷ್ಟು ಡೀಪಿಗೆ ತುಂಬಾ ಬ್ರಾಡ್ ಬೇಡ ಅಂತ ಬೇರೆ ಕಸ್ಟಮರ್ ಹೇಳಿದ್ದಾರೆ. ಈ ರೀತಿ ಶೇಪ್ ಕೊಟ್ಟಾಯ್ತು, ಇಷ್ಟ ಆಯ್ತು. ಏನಕ್ಕೆ ಶೋಲ್ಡರ್ ಡ್ರಾಪ್ ಆಗತ್ತೆ, ಆರ್ಮೋಲಲ್ಲಿ ಏನಕ್ಕೆ ರಿಂಕಲ್ ಬರುತ್ತೆ, ಇದು ಪ್ರಾಬ್ಲಮ್ಮು. ನಾನು ಐದು ಇಟ್ಟಿದ್ದೀನಿ. ಕೆಲವೊಬ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಆರು ಆರು ಆರೂವರೆವರೆಗೂ ಇಡ್ತಾರೆ. ಬರೀ ಆರಕ್ಕೆ ತೋರಿಸ್ತೀನಿ ನೋಡಿ. ಆರಿಗೆ ಅಂದ್ರೆ ಇಲ್ಲಿಗೆ ಬಂದ್ಬಿಡ್ತು ಲೈನು, ಆಯ್ತಾ. ನೆಕ್ ವಿಡ್ತನು ನಾವು ಇಲ್ಲಿಗೆ ಒಂದು ಎರಡೂವರೆಗೆ ಒಂದು ನೆಕ್ ವಿಡ್ತು ಮಾಡಿದ್ವಿ ಅಂದ್ಕೊಳ್ಳಿ, ಶೋಲ್ಡ್ರ್ ಇಷ್ಟು ಬಂತು ಅಂದ್ಕೊಳ್ಳಿ. ಅವಾಗ ಏನು ಮಾಡೋದು ಆಗುತ್ತೆ ಅಂದ್ರೆ ಆಟೋಮೆಟಿಕ್ ಆಗಿ ಡೀಪ್ ನೆಕ್ ಇದೆ, ಇಲ್ಲೂ ಜಾಸ್ತಿ ಆಯಿತು. ಅವಾಗ ಏನಾಗುತ್ತೆ, ಹಾಕಿದ್ಮೇಲೆ ಈ ರೀತಿ ಬಂದೇ ಬರುತ್ತೆ. ನಾನು ಕಟ್ ಮಾಡಿದ್ಮೇಲೆ ಒಂದ್ಸರಿ ತೋರಿಸ್ತೀನಿ ಓಪನ್ ಮಾಡಿ. ಈಗ ಇದ್ರದ್ದು ಗೊತ್ತಾಯ್ತು ಗೊತ್ತಾಯ್ತು ಅಂದ್ಕೊಳ್ತೀನಿ. ನೆಕ್ಕು ಡೀಪ್ ಇಟ್ಟಾಗ ಯಾವಾಗಲೇ ಆಗಲಿ ಶೋಲ್ಡ್ರು ಕಡಿಮೆ ಇಡಬೇಕು. ನಾವು ಶೋಲ್ಡ್ರು ಜಾಸ್ತಿ ಮಾಡಿ ನೆಕ್ಕೂ ಜಾಸ್ತಿ ಡೀಪ್ ನೆಕ್ಕೂ ಇಟ್ಟರೆ ಆಟೋಮೆಟಿಕ್ಕಾಗಿ ಶೋಲ್ಡ್ರ್ ಡ್ರಾಪ್ ಆಗೇ ಆಗತ್ತೆ. ಇದೇ ಒಂದು ರೀಸನ್ನು. ಈಗ ಇದು ಸುಮ್ಮನೆ ರಫಾಗಿ ನಿಮ್ಗೆ ತೋರ್ಸೋಕ್ಕೋಸ್ಕರ. ಇಲ್ಲಿ ನೋಡಿ, ಈಗ ಆರ್ಮೋಲಲ್ಲಿ ರಿಂಕಲ್ ಬರುತ್ತೆ. ಏನಕ್ಕೆ ಬರುತ್ತೆ ರೀಸನ್ನು? ನಾನು ಈ ರೀತಿ ಶೇಪ್ ಹಾಕಿದ್ದೀನಿ. ನೀವೇನು ಮಾಡ್ಬಿಡ್ತೀರಾ, ಇಲ್ಲಿಂದಾನೇ ಹಾಕ್ಬಿಡ್ತೀರಿ, ಇಲ್ಲಿಗೆ ಸೇರಿಸ್ತೀರಾ ಈ ಲೈನ್ಗೆ. ನಾವು ಹೊಲಿಗೆಗೆ ಅಂತ ಏನು ಬಿಟ್ಕೊಂಡಿದೀವೋ ಆ ಲೈನ್ಗೆ ಸೇರಿಸ್ಬಿಡೋದು. ನಾನು ಇಲ್ಲಿ ಶೇಪ್ ಕೊಟ್ಟಿದ್ದೀನಿ, ನೀವು ಈ ರೀತಿ ಶೇಪ್ ಕೊಟ್ಬಿಡ್ತೀರಾ. ಕೆಲವೊಬ್ಬರಂತೂ ಇಲ್ಲಿಂದಾನೇ ಕೊಡ್ತಾ ಇರ್ತಾರೆ ಹಿಂಗೆ ಈ ರೀತಿ. ಬರೀ ಇಷ್ಟೇ ಶೇಪ್ ತಗೊಂಡ್ರು ನೋಡಿ, ನಾನು ಇಲ್ಲಿ ನಾನು ಇಲ್ಲಿ ಮಾರ್ಕ್ ಮಾಡಿದ್ದೀನಿ, ನೀವೇನಾದ್ರೂ ಇಲ್ಲಿ ಮಾರ್ಕ್ ಮಾಡಿ, ಕೆಲವೊಬ್ರು ಇಲ್ಲಿ ಮಾರ್ಕ್ ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಇಷ್ಟು ಬಟ್ಟೆ ಉಳಿಯುತ್ತೆ, ಅದೆಲ್ಲಿ ಹೋಗ್ಬೇಕು? ಇಷ್ಟು ಬಟ್ಟೆ ನಾವು ಸ್ಟಿಚ್ ಮಾಡಾದ್ಮೇಲೆ ಇಷ್ಟು ಬಟ್ಟೆ ಇಲ್ಲಿ ಕುಪ್ಪೆ ಬಂದ್ಬಿಡುತ್ತೆ, ಹಾಕಿದ್ಮೇಲೆ ಆಟೋಮೆಟಿಕ್ ಆಗಿ ರಿಂಕಲ್ ಬಂದೇ ಬರುತ್ತೆ. ಇದು ಮೇನ್ ರೀಸನ್. ಯಾವಾಗಲೇ ಆಗಲಿ ನಾವು ಇಷ್ಟೇ ಶೇಪ್ ಕೊಡಬೇಕು, ನೀಟಾಗಿ ಫಿಟ್ಟಿಂಗ್ ಕೂರ್ಬೇಕಂದ್ರೆ ಈ ಶೇಪ್ ಕೊಟ್ಬಿಟ್ರೆ ಪರ್ಫೆಕ್ಟಾಗಿ ಕೂರುತ್ತೆ, ಎಲ್ಲೂ ಪ್ರಾಬ್ಲಮ್ ಬರೋದಿಲ್ಲ. ಇಷ್ಟು ಬಟ್ಟೆ ನಾವು ಇಲ್ಲಿಂದ ತಗೊಂಡು, ಕೆಲವೊಬ್ರಂತೂ ಇಲ್ಲಿಂದ ತಗೊಳ್ತಾರೆ ನೋಡಿ, ಇಷ್ಟು ಬಟ್ಟೆ ಇಲ್ಲಿ ಹೋಗ್ಬೇಕು, ಅದೇ ರಿಂಕಲ್ ಬರೋದು. ಇದು ರಿಂಕಲ್ ಬರೋದಕ್ಕೆ ರೀಸನ್ನು. ನಾವು ಮೇನು ಕೆಲವೊಬ್ರು ಏನು ಮಾಡ್ಬಿಡ್ತಾರೆ, ಇನ್ನೂ ಒಂದು ರೀಸನ್ ಏನು ಅಂದರೆ ಹಾರ್ಮೋಲ್ ಡೌನು. ಇನ್ನು ನಾನಿವಾಗ ಏನು ಒಂದು ಒಂದು ಅರ್ಧ ಇಂಚು ಇಲ್ಲ ಮುಕ್ಕಾಲು ಇಂಚು ತೊಗೊಂಡಿದ್ದೀನಿ. ಕೆಲವೊಬ್ರು ಏನು ಮಾಡ್ಬಿಡ್ತಾರೆ, ಅಂದಾಜಿಗೆ ಒಂದು ಆರು ಇಂಚು ಏಳು ಇಂಚು ಈ ಥರ ಎಲ್ಲ ಹಾಕ್ಬಿಡ್ತಾರೆ ನೋಡಿ.
ಇಲ್ಲಿ ಬಟ್ಟೆ ಉಳೀತು, ಇಲ್ಲಿ ಬಟ್ಟೆ ಉಳೀತು, ಇದೆಲ್ಲ ಎಲ್ಲೋಗ್ಬೇಕು ನೋಡಿ. ಈ ರೀತಿ ಮಾರ್ಕ್ ಹಾಕಿ ತೋರಿಸ್ತೀನಿ. ಇವಾಗ ನಾನು ರೆಡಿ ಮಾಡಿರೋದು ಇಷ್ಟು, ನನಗೆ ಇಷ್ಟೇ ಬಟ್ಟೆ ಉಳಿಯೋದು, ಇದು ಯಾವುದೂ ಬೇಕಿಲ್ಲ ನನ್ನ ಮಾರ್ಕಲ್ಲಿ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಇಲ್ಲಿಗೆ ಹಾಕ್ಬಿಡ್ತಾರೆ ಅಂದ್ಕೊಳ್ಳಿ, ಒಂದು ಆರು ಆರು ಕಾಲು ಇಂಚಿಗೆ ಇಲ್ಲಿಂದ ಮಾರ್ಕ್ ಮಾಡ್ತಾರೆ. ಇಲ್ಲಿ ಬಟ್ಟೆ ಉಳಿದಿದೆ, ಇಲ್ಲಿನೂ ಇಷ್ಟು ಬಟ್ಟೆ ಉಳೀತು, ಇದೆಲ್ಲ ಉಳ್ಕೊಳತ್ತೆ. ಇಷ್ಟು ಬಟ್ಟೆ ಉಳ್ದಿರೋದು ಎಲ್ಲಿ ಹೋಗ್ಬೇಕು ಮತ್ತೆ? ಇದು ರೀಸನ್ನು. ಈಗ ಕೆಲವೊಬ್ರು ಹಾರ್ಮೋಲ್ ಡೌನ್ ಜಾಸ್ತಿ ತಗೊಳ್ತಾರೆ, ಕೆಲವೊಬ್ರು ಏನ್ ಮಾಡ್ತಾರೆ ಹಾರ್ಮೋಲ್ ಶೇಪೇ ಸರಿಯಾಗಿ ಹಾಕಲ್ಲ. ಈಗ ನಿಮ್ಗೆ ಗೊತ್ತಾಯ್ತು ಅಂತ ಅನ್ಕೊಂತಾ ಇದ್ದೀನಿ. ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ತುಂಬಾ ಅಂದ್ರೆ ಇಲ್ಲೊಂದು ಹಾಫ್ ಇಂಚು ಇಲ್ಲ ನಾನು ಕಾಲು ಇಂಚಿಗೆ ಡೌನ್ ಮಾಡ್ಕೊತಾ ಇದ್ದೀನಿ, ಜಾಸ್ತಿ ಬೇಡ. ಈ ರೀತಿ ಕಾಲು ಇಂಚಿಗೆ ಡೌನ್ ಮಾಡ್ಕೊಳ್ಳಿ. ಫ್ರಂಟಲ್ಲೂ ತೋರಿಸ್ತೀನಿ ನಾನು, ಫ್ರಂಟ್ ಪೂರ್ತಿ ಫ್ರಂಟಲ್ಲಿ ತೋರಿಸ್ತೀನಿ, ಇನ್ನ ಯಾವ ರೀತಿ ಸರಿ ಮಾಡ್ಕೋಬೋದು ಅನ್ನೋದು ಫ್ರಂಟಲ್ಲಿನೂ ನಾನು ತೋರಿಸ್ತೀನಿ. ಈಗ ಕಟ್ ಮಾಡ್ಕೊಳ್ಳೋಣ. ಈಗ ಒಂದೊಂದೇ ಕಟ್ ಮಾಡಿ ತೋರಿಸ್ತೀನಿ ಬಟ್ಟೆ ಎಷ್ಟು ಉಳಿಯುತ್ತೆ ಅಂತ ನೋಡಿ. ಕೆಲವೊಬ್ರು ಇಲ್ಲಿ ಕಟ್ ಮಾಡಿದ್ರು, ಮೇಲ್ಗಡೆಯಿಂದ ಮಾರ್ಕ್ ಹಾಕಿರೋದು ಇದು ನೋಡಿ. ಮೇಲ್ಗಡೆ ಮಾರ್ಕಲ್ಲಿ ಇಷ್ಟು ಬಟ್ಟೆ ಬಂತು. ಈಗ ಇನ್ನೂ ಒಂದು ಮಾರ್ಕ್ ಹಾಕಿದ್ದೀನಿ ನೋಡಿ, ಅದನ್ನ ಕಟ್ ಮಾಡಿ ತೋರಿಸ್ತೀನಿ. ಅಂದಾಜಿಗೆ ಹಾಕ್ಬಿಡೋದು ಸುಮ್ಮನೆ, ಹೆಂಗಂದ್ರೆ ಹಂಗೆ ಹಾಕ್ಬಿಟ್ರೆ ಹೆಂಗ್ ಫಿಟ್ಟಿಂಗ್ ಬರುತ್ತೆ, ಅಂದಾಜಿಗೆ ಹಾಕೋದಲ್ಲ, ಅದಕ್ಕೆ ಅಂತ ಒಂದು ಮೆಜರ್ಮೆಂಟ್ ಇರುತ್ತೆ ನೋಡಿ. ಇದು ಫಸ್ಟಿಗೆ ಕಟ್ ಮಾಡಿದ್ದು, ಇದು ಎರಡೇ ಸರಿ ಕಟ್ ಮಾಡಿದ್ದು. ಇಲ್ಲಿ ನೋಡಿ ಇಷ್ಟು ಬಟ್ಟೆ ಮತ್ತೆ ಮಿಕ್ತು. ಇಷ್ಟು ಬಟ್ಟೆ ಬಿಟ್ಟರೆ ಮತ್ತೆ ಇಲ್ಲಿ ಕುಪ್ಪೆ ಇನ್ನೂ ಜಾಸ್ತಿನೇ ಬರುತ್ತೆ ಹೊರತು ಕಡಿಮೆ ಹೆಂಗಾಗತ್ತೆ, ಜಾಸ್ತಿನೇ ಬರುತ್ತೆ. ಈಗ ಪರ್ಫೆಕ್ಟಾಗಿ ನನ್ನ ನಾನು ಮಾಡಿರೋ ಮೆಜರ್ಮೆಂಟಿಗೆ ಕಟ್ ಮಾಡ್ತೀನಿ. ಇಷ್ಟು ಬಟ್ಟೆ ಬಂದೆ, ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ. ಇಷ್ಟೊಂದು ಬಟ್ಟೆ ಎಲ್ಲಿ ಹೋಗ್ಬೇಕು? ಇದು ಆಲ್ಮೋಸ್ಟ್ ಅಲ್ಲಿ ರಿಂಕಲ್ ಬಂದೇ ಬರುತ್ತೆ. ನೀವು ಯಾವ ರೀತಿ ಕಟಿಂಗ್ ಮಾಡ್ತೀವಿ ಅಂದ್ರೂ ಇಷ್ಟು ಬಟ್ಟೆ ಬಿಟ್ಟಾಗ ನೋಡಿ ಎಷ್ಟಿದೆ ರಿಂಕಲ್ ಬರುತ್ತೆ.
ಇದು ಮೇನ್ ರೀಸನ್ನು. ರಿಂಕಲ್ ಏನಕ್ಕೆ ಬರುತ್ತೆ ಬ್ಯಾಕ್ ಸೈಡಲ್ಲಿ ಅನ್ನೋದಕ್ಕೆ ಇದೇ ರೀಸನು. ಇದು ಇಷ್ಟ ಆಯಿತು. ಇದೊಂದು ಕಾಲು ಇಂಚ್ವರೆಗೂ ಡೌನ್ ಕೊಡಬೇಕು, ಜಾಸ್ತಿ ಬೇಡ. ಜಾಸ್ತಿ ಕೊಟ್ಬಿಟ್ರೆ ನಾನು ಇನ್ನೊಂದು ನೆಕ್ನ ಕಟ್ ಮಾಡ್ತಾ ಇಲ್ಲ, ಯಾಕಂದರೆ ಇದು ವರ್ಕ್ ಬ್ಲೌಸ್ ಆಗಿರೋದ್ರಿಂದ ಸ್ಟಿಚಿಂಗ್ ಆದಮೇಲೆ ಕಟ್ ಮಾಡೋದು. ಈಗ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದು ಇಲ್ಲ ನಿಮಗೆ ತೋರ್ಸೋಕ್ಕೋಸ್ಕರ. ಇದು ನನ್ನ ಪರ್ಫೆಕ್ಟ್ ಮೆಜರ್ಮೆಂಟ್ ಐದು ಮುಕ್ಕಾಲ್ಗೆ. ಇದು ರೀಸನು ಏನು ಅಂದರೆ ಪ್ರಾಬ್ಲಮ್ಮು ಇದೇ ಪ್ರಾಬ್ಲಮ್. ಅದೇ ಹೇಳದ್ನಲ್ಲ, ಇದ್ರಲ್ಲಿ ಕಟ್ ಮಾಡಿ ಕಟ್ ಮಾಡೋಕ್ಕಾಗ್ತಿಲ್ಲ ನೆಕ್ನ, ಅದಕ್ಕೆ ನಾನು ಬ್ಲೌಸಲ್ಲೇ ಇನ್ನೊಂದ್ಸರಿ ತೋರಿಸ್ತಾ ಇದ್ದೀನಿ ನೋಡಿ. ಡೀಪ್ ನೆಕ್ ಇಟ್ಟು ಶೋಲ್ಡ್ರು ಜಾಸ್ತಿ ಇಟ್ಟಾಗ ಏನಕ್ಕೆ ಯಾವ ರೀತಿ ಶೋಲ್ಡ್ರ್ ಡ್ರಾಪ್ ಆಗುತ್ತೆ ಅಂದರೆ, ಇಲ್ಲಿನೂ ಜಾಸ್ತಿ ಇಟ್ಬಿಟ್ಟಿರ್ತೀವಿ, ಇಲ್ಲಿ ಹಾಕಿದಾಗ ಏನಾಗುತ್ತೆ, ಬಾಡಿ ಮೇಲೆ ಹಾಕಿದ್ಮೇಲೆ ಇನ್ನೂ ಹಿಂಗೆ ಎಕ್ಸ್ಪೆಂಡ್ ಆಗುತ್ತೆ. ಆವಾಗ ಆಟೋಮೆಟಿಕ್ಕಾಗಿ ಶೋಲ್ಡ್ರ್ ಡ್ರಾಪ್ ಆಗೇ ಆಗುತ್ತೆ. ಈಗ ನಾವು ಇಲ್ಲಿ ಶೋಲ್ಡ್ರ್ ಕಡಿಮೆ ಇಟ್ಟರೆ ಹಿಂಗೆ ಎಕ್ಸ್ಪೆಂಡ್ ಆದಾಗ ಕರೆಕ್ಟು ನಾವು ಹಾಕೋ ಬಾಡಿ ಮೇಲೆ ಹಾಕಿದ್ಮೇಲೆ ಕರೆಕ್ಟ್ ಪಾ ಶೇಪಿಗೆ ಬಂದ್ಬಿಟ್ಟು ಇದು ಇಲ್ಲಿ ಕರೆಕ್ಟಾಗಿ ಕೂರುತ್ತೆ. ನಾವು ಇಲ್ಲಿನೂ ಶೋಲ್ಡ್ರು ಜಾಸ್ತಿ ಇಟ್ಟಿರ್ತೀವಿ, ಇನ್ನು ಬ್ರಾಡು ಜಾಸ್ತಿ ಆಯಿತು ಅಂದಮೇಲೆ ಮೈ ಮೇಲೆ ಹಾಕಿದ್ಮೇಲೆ ಈ ಶೇಪ್ ಬಂದೇ ಬರುತ್ತೆ. ಅವಾಗ ಈ ರೀತಿ ಎಕ್ಸ್ಪೆಂಡ್ ಆಗುತ್ತೆ. ಅವಾಗ ಶೋಲ್ಡ್ರು ತುಂಬ ಡ್ರಾಪ್ ಆಗುತ್ತೆ. ಪ್ರಾಬ್ಲಮ್ ಏನು ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ಇದೇ ಪ್ರಾಬ್ಲಮ್. ನಿಮಗೆ ಹಾರ್ಮೋಲಿಂದು ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನಾನು ನಿಮ್ಗೆ ಇದೆಲ್ಲ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಇನ್ನೊಂದು ಫ್ರಂಟ್ ಪಾರ್ಟ್ ಏನು ಇದರಲ್ಲೇ ಲೆಂತಿ ವಿಡಿಯೋ ಆಗ್ಬಿಡತ್ತೆ, ಫ್ರಂಟ್ ಪಾರ್ಟ್ ಏನು ತೋರಿಸಲ್ಲ ನೋಡಿ. ನಾನು ನೆಕ್ನ ಕಟ್ ಮಾಡಿಲ್ಲ, ಯಾಕಂದರೆ ಈ ಥರ ವರ್ಕ್ ಬಂದಿದೆ, ಅಷ್ಟು ನೀಟಾಗಿ ಗೊತ್ತಾಗಲ್ಲ ತೋರಿಸಿದ್ರು. ಆದ್ರೂ ಹೇಳ್ತೀನಿ, ಇಲ್ಲಿ ಲೈನ್ ಬರುತ್ತಲ್ಲ ಉಕ್ಸ್ ಪಟ್ಟಿದು, ಇದು ನೆಕ್ ಬಿಡ್ತು. ನಾವು ಇಲ್ಲಿ ಉಕ್ಸ್ ಪಟ್ಟಿಗೆ ಅಂತ ಹಾಫ್ ಇಂಚು ಬಿಟ್ಟಿರ್ತೀವಲ್ವಾ, ಆ ಹಾಫ್ ಇಂಚ್ನ ಏನು ಮಾಡಬೇಕು ಅಂದರೆ ಇಲ್ಲಿ ಇಲ್ಲಿ ಟಕ್ಕಿಗಂತ ಮಾರ್ಕ್ ಹಾಕಿರ್ತೀವಿ. ಇಲ್ಲಿಂದ ಒಂದು ಹಾಫ್ ಇಂಚು ಇಲ್ಲಿ ತನಕ ಲೈನ್ ಹಾಕೊಂಡು ಕಡಿಮೆ ಮಾಡಿಬಿಡ್ಬೇಕು, ಇದನ್ನ ಕಟ್ ಮಾಡಬೇಕು. ಅವಾಗ ಏನಾಗುತ್ತೆ ಅಂದರೆ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಇಷ್ಟು ಬಟ್ಟೆ ಹೋಗಿರತ್ತಲ್ವಾ, ಇಲ್ಲಿ ಎಳ್ದಂಗೆ ಆಗುತ್ತೆ. ಇಲ್ಲಿ ಟೈಟಾಗಿ ಇಟ್ಕೊಂಡಾಗ ಇಲ್ಲಿ ಶೋಲ್ಡ್ರು ಈ ಥರ ಹೋಗದೆ, ಈ ಥರ ಹಿಂದಕ್ಕೆ ಹೋಗದೆ, ಈ ಕಡೆ ಕೆಳಗಡೆನೆ ಈ ಕಡೆ ಈ ಕಡೆ ಮುಂದಕ್ಕೇನೆ ಈ ಥರ ಬರುತ್ತೆ ಇಲ್ಲಿ ಟೈಟಾಗಿ ಇಟ್ಕೊಳೋದ್ರಿಂದ. ಇದು ಒಂದು ರೀಸನು. ನಿಮಗೆ ಅರ್ಥ ಆಗಿಲ್ಲ ಅಂದರೆ ನೆಕ್ಸ್ಟ್ ಯಾವುದಾದ್ರೂ ಬ್ಲೌಸಲ್ಲಿ ನೀಟಾಗಿ ಹೇಳ್ತೀನಿ, ಯಾಕಂದರೆ ನನಗೆ ಇದು ವರ್ಕ್ ಇರೋದ್ರಿಂದ ಕಟ್ ಮಾಡಿ ತೋರ್ಸ್ ತೋರ್ಸೋಕ್ಕೆ ಬರೋದಿಲ್ಲ. ಇದನ್ನು ಸ್ಟಿಚಿಂಗ್ ಟೈಮಲ್ಲೇ ಇದು ಮಾಡಬೇಕು.
ಈ ಥರ ವರ್ಕ್ ನೀವು ಮಾಡಬೇಕು ಅಂದರೆ ಇದ್ರದ್ದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ, ಹೋಗಿ ಚಾನಲಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ಸಲ್ಲಿ ಕೇಳಿ, ನಾನು ಕ್ಲಿಯರ್ ಮಾಡ್ತೀನಿ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಒಂದು ಸರಿ ಎಲ್ಲ ಎರಡು ಸರಿ ನೋಡಿ, ನೀಟಾಗಿ ಗೊತ್ತಾಗುತ್ತೆ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. Okay, thank you.